ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ gothami jadav ಈಗ ಸೆಲೆಬ್ರಿಟಿ ಸ್ಟಾರ್. ಸತ್ಯ ಧಾರಾವಾಹಿ ಎರಡ್ ಮೂರು ವರ್ಷ ರನ್ ಆದ್ರೂ ಕೂಡ ಈ ಮಟ್ಟಿಗಿನ ನೇಮ್ ಸಿಕ್ಕಿರ್ಲಿಲ್ಲ. ಜಸ್ಟ್ ಮೂರೇ ಮೂರು ತಿಂಗಳಲ್ಲಿ ಗೌತಮಿಯವರ ಇಮೇಜೇ ಬದಲಾಗಿ ಹೋಗಿದೆ. ಗೌತಮಿ ಅಂದ್ರೆ ಈಗ ಸತ್ಯ ಸೀರಿಯಲ್ ನಟಿಯಾಗಿ ಉಳಿದಿಲ್ಲ. Bigg boss ಮಾಜಿ ಸ್ಪರ್ಧಿ ಅಂತ ಎಲ್ಲರೂ ಗುರುತಿಸೋದಕ್ಕೆ ಶುರು ಮಾಡಿದ್ದಾರೆ. Bigg boss ಫಿನಾಲೆಗೆ ಇನ್ನೊಂದು ವಾರ ಇರುವಾಗ Bigg boss ಮನೆಯಿಂದ ಹೊರಬಿದ್ದಿದ್ರು. ಟಾಪ್ ಸಿಕ್ಸ್ ನಲ್ಲಿರ್ತೀನಿ, Bigg boss ಟ್ರೋಫಿ ಗೆದ್ದೇ ಗೆಲ್ತೀನಿ ಅಂತ ಬೆಟ್ಟದಷ್ಟು ಕನಸಿಟ್ಕೊಂಡಿದ್ದ ಹೊತ್ತಲ್ಲೇ ಜನರ ನಿರ್ಧಾರ ದೊಡ್ಡ ಶಾಕ್ ಕೊಟ್ಟಿತ್ತು. ಆದ್ರೆ ಬಿಗ್ ಬಾಸ್ನಿಂದ ಹೊರಬಂದ ಗೌತಮಿಗೆ ಇನ್ನೊಂದು ದೊಡ್ಡ ಶಾಕ್ ಎದುರಾಗಿದೆ. ಅದರಲ್ಲೂ ಗೌತಮಿಯವರ ಮಾವ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋ ಎರಡು ಮೂರು ಪೋಸ್ಟ್ಗಳು ಹತ್ತಾರು ಸುದ್ದಿ ಹರಡುವಂತೆ ಮಾಡಿದೆ. ಅದರಲ್ಲೂ ಗೌತಮಿ ಸಂಸಾರದಲ್ಲಿ ಎಲ್ಲವೂ ಸರಿ ಇಲ್ವಾ, gothami jadav ಹಾಗೂ ಅವರ ಪತಿ ಅಭಿಷೇಕ್ ಕಾಸರಗೋಡು ಜೊತೆ ಅವರ ಕುಟುಂಬ ನಿಂತಿಲ್ವಾ, ಏನೋ ಸಮಸ್ಯೆ ಆಗಿದೆಯಾ ಅನ್ನೋ ಪ್ರಶ್ನೆ ಮೂಡುವಂತೆ ಮಾಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, gothami jadav Bigg boss ನಲ್ಲಿ ಇದ್ದಾಗ ಇದ್ದ ಒಂದೇ ಒಂದು ನೆಗೆಟಿವ್ ಅಂದ್ರೆ ಗೆಳೆತನದ ವಿಷಯವಾಗಿ. ಮಂಜು ಅವರ ಸ್ನೇಹದ ವಿಷಯದಲ್ಲಿ ತುಂಬಾ ಜನ ಟ್ರೋಲ್ ಮಾಡಿದ್ದಿದೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದು ಇದೆ. ಆದ್ರೆ ಈ ಬಗ್ಗೆ ಗೌತಮಿ ಆಗ್ಲಿ ಅವರ ಗಂಡ ಆಗ್ಲಿ ತಲೆ ಕೆಡಿಸ್ಕೊಳ್ಳಿಲ್ಲ. ನಾವೇನು, ನಾವು ಹೇಗಿದ್ದೇವೆ ಅನ್ನೋದು ನಮಗ್ ಗೊತ್ತಿದೆ, ಹೀಗಾಗಿ ನಾವು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ ಅಂತ ತಂಪಾಡಿಗೆ ತಾವಿದ್ದಾರೆ. ಆದ್ರೆ ವಿಷಯ ಈಗ ಬೇರೆಯದ್ದೇ ದಾರಿ ಹಿಡಿದಿದೆ. ಗೌತಮಿಯವರ ಮಾವ ಗಣೇಶ್ ಕಾಸರಗೋಡು ಕನ್ನಡ ಪತ್ರಿಕೋದ್ಯಮದಲ್ಲಿ ತುಂಬಾ ಪಳಗಿದಂತ ವ್ಯಕ್ತಿ. ಇವರೊಂದು ಫೋನ್ ಮಾಡಿದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಸಂದರ್ಶನ ಕೊಡ್ತಾರೆ. ಆ ಮಟ್ಟಿಗೆ ಕಾಂಟ್ಯಾಕ್ಟ್ ಇಟ್ಕೊಂಡಿರೋ ವ್ಯಕ್ತಿ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್. ಇತ್ತೀಚಿನ ಎಲ್ಲ ಆಗು ಹೋಗುಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅನಿಸಿಕೆ ಹಂಚ್ಕೊಳ್ತಾನೆ ಇರ್ತಾರೆ. ಆದ್ರೆ Bigg boss ಸೀಸನ್ ಹನ್ನೊಂದರ ಶೋ ಆರಂಭವಾದಾಗಿನಿಂದಲೂ ಗೌತಮಿಯವರ ಮಾವ ಗಣೇಶ್ ಕಾಸರಗೋಡು ಅವರು ಯಾವುದೇ ಪೋಸ್ಟ್ ಹಂಚ್ಕೊಂಡಿರ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಸೊಸೆಯ ವಿಚಾರದಲ್ಲೂ ಕೂಡ ಮೌನ ತಾಳಿದ್ರು. ಸೊಸೆಯನ್ನ ಗೆಲ್ಲಿಸಿ ಅಂತಾನು ಸೊಸೆ ಬಗ್ಗೆ ನೆಗೆಟಿವ್ ಕಮೆಂಟ್ ಬಂದಾಗ ಆಗ್ಲಿ ಯಾವುದಕ್ಕೂ ರಿಯಾಕ್ಟ್ ಮಾಡಿರ್ಲಿಲ್ಲ. ಆದ್ರೆ ಗೌತಮಿ Bigg boss ನಿಂದ ಹೊರ ಬರ್ತಾ ಇದ್ದಂತೆ ಹಾಕಿದ್ದ ಎರಡು ಮೂರು ಪೋಸ್ಟ್ ಹತ್ತಾರು ಅರ್ಥ ನೀಡ್ತಾ ಇದೆ. ಆತ್ಮೀಯರೇ, gothami jadav ಫಿನಾಲೆಗೆ ಒಂದು ವಾರ ಬಾಕಿ ಇರುವಾಗ ಎಲಿಮಿನೇಟ್ ಆದ್ರು. ಫಿನಾಲೆ ಕನ್ಸ್ ಕಾಣ್ತಾ ಇದ್ದ ಗೌತಮಿಗೆ ಇದು ದೊಡ್ಡ ಶಾಕ್ ಕೊಟ್ಟಂತಾಗಿತ್ತು. ಆಗ ಇದೇ ಗೌತಮಿಯವರ ಮಾವ ಗಣೇಶ್ ಕಾಸರಗೋಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು.
ಅನ್ಯಾಯದ ಬೇಡಿಕೆಯ ಪ್ರಾರ್ಥನೆಯನ್ನ ಮುಲಾಜಿಲ್ಲದೆ ಧಿಕ್ಕರಿಸುವ, ತಿರಸ್ಕರಿಸುವ ಅಮ್ಮ ವನದುರ್ಗೆಗೆ ನಮೋ ನಮ ಅಂತ ಪೋಸ್ಟ್ ಹಾಕಿದ್ರು. ಈ ವನದುರ್ಗೆಯ ಪೋಸ್ಟ್ಗೂ ಗೌತಮಿಗೂ ಸಿಂಕ್ ಆಗೋದಕ್ಕೆ ಶುರುವಾಯಿತು. ಯಾಕಂದ್ರೆ ಬಿಗ್ ಬಾಸ್ನಲ್ಲಿದ್ದಷ್ಟು ದಿನವೂ ಗೌತಮಿ ಬಾಯಿಯಲ್ಲಿ ಬರ್ತಾ ಇದ್ದಿದ್ದು ವನದುರ್ಗೆ ಅಮ್ಮನವರ ಬಗ್ಗೆ. ಯಾವುದೇ ಟಾಸ್ಕ್ ಇರಲಿ, ಯಾವುದೇ ಸಿಚುವೇಶನ್ ಬರಲಿ, ಆಗೆಲ್ಲ ವನದುರ್ಗೆ ಅಮ್ಮನನ್ನ ನೆನೆಸ್ಕೊಳ್ತಾ ಇದ್ರು. ಆದ್ರೆ ಈಗ ಗೌತಮಿಯವರ ಮಾವ ಕೂಡ ಇದೇ ವನದುರ್ಗೆ ಅಮ್ಮನ ಬಗ್ಗೆ ಪೋಸ್ಟ್ ಮಾಡಿದ್ರು. ಬರೀ ಪೋಸ್ಟ್ ಮಾಡೋದಷ್ಟೇ ಅಲ್ಲ, ಅನ್ಯಾಯದ ಬೇಡಿಕೆಯನ್ನ ಮುಲಾಜಿಲ್ಲದೆ ತಿರಸ್ಕರಿಸುವ ವನದುರ್ಗೆಗೆ ನಮೋ ನಮ ಅಂತ ಬರ್ಕೊಂಡಿದ್ದು ದೊಡ್ಡ ಯಕ್ಷ ಪ್ರಶ್ನೆಯಾಗಿತ್ತು. ಈ ಪೋಸ್ಟ್ ನೋಡಿದವರೆಲ್ಲ ಗೌತಮಿ ಕುಟುಂಬದಲ್ಲಿ ಸರಿಯಿಲ್ಲ, ಸಂಸಾರದಲ್ಲಿ ಬಿರುಗಾಳಿ ಎದ್ದಿದೆ ಅಂತೆಲ್ಲ ಪೋಸ್ಟ್ ಹಾಕೋದಕ್ಕೆ ಶುರು ಮಾಡಿದ್ರು. ಆತ್ಮೀಯರೇ, ಈ ಬಗ್ಗೆ ಸ್ವತಃ gothami jadav ಅವರನ್ನ ಕೇಳಿದ್ರೆ ಅಚ್ಚರಿಯ ರಿಯಾಕ್ಷನ್ ಕೊಟ್ಟಿದ್ದಾರೆ. ನನಗೂ ಸರ್ಪ್ರೈಸ್ ಆಗಿದ್ದುಂಟು, ಯಾಕವರು ಈ ತರ ಪೋಸ್ಟ್ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ನನ್ನ ಅವರ ಮಧ್ಯೆ ಎಲ್ಲವೂ ಸರಿಯಾಗಿದೆಯೋ ಇಲ್ಲವೋ ಎನ್ನುವ ವಿಚಾರದ ಬಗ್ಗೆ ನಾನು ಮಾತನಾಡಲ್ಲ. ಕುಟುಂಬದ ವಿಷಯ ಮನೆಯ ನಾಲ್ಕು ಗೋಡೆ ಮಧ್ಯೆ ಇರಬೇಕು. ಈ ಮಾತನ್ನ ನಂಬಿರುವ ನಾನು ಇದನ್ನ ಪಾಲಿಸ್ತೀನಿ ಅಂತಷ್ಟೇ ಹೇಳಿ ಇದರಿಂದ ನುಣುಚ್ಕೊಂಡಿದ್ದಾರೆ. ಮಾವ ಹಾಕಿದ ಪೋಸ್ಟ್ ಬಗ್ಗೆ ಯಾವುದೇ ಕ್ಲಾರಿಟಿ ಕೊಟ್ಟಿಲ್ಲ. ಈ ಎಲ್ಲ ಚರ್ಚೆಗಳು ಆಗ್ತಾ ಇರೋ ಹೊತ್ತಲ್ಲೇ ಗೌತಮಿಯವರ ಮಾವ ಮತ್ತೊಂದು ಪೋಸ್ಟ್ ಹಾಕಿದ್ರು. ಶ್ರಮ ಅರ್ಥ ಆದ್ರೆ ತಂದೆ ಅರ್ಥ ಆಗ್ತಾನೆ, ಕರುಣೆ ಅರ್ಥ ಆದ್ರೆ ಅಮ್ಮ ಅರ್ಥ ಆಗ್ತಾಳೆ. ತಂದೆ ತಾಯಿಯನ್ನ ಬಿಟ್ಟು ಪತ್ನಿಯ ಬಾಲ ಹಿಡಿದು ಹೋಗುವ ನಿಯತ್ತೇ ಇಲ್ಲದ ಗಂಡು ಮಕ್ಕಳಿಗೆ ಅರ್ಪಣೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ರು. ಈ ಪೋಸ್ಟ್ ನೋಡಿದ ಮೇಲಂತೂ ಗೌತಮಿಯವರ ಕುಟುಂಬದಲ್ಲಿ ಯಾವುದೂ ಸರಿ ಇಲ್ಲ ಅನ್ನೋದನ್ನ ಎಲ್ಲರೂ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಗೌತಮಿ ಹಾಗೂ ಅವರ ಗಂಡ ಅತ್ತೆ ಮಾವನ ಜೊತೆ ಇಲ್ವಾ ಅನ್ನೋ ಪ್ರಶ್ನೆ ಮೂಡೋದಕ್ಕೆ ಶುರುವಾಗಿತ್ತು. ಇದೇ ಪೋಸ್ಟ್ ಮೇಲೆ ಹತ್ತಾರು ಸುದ್ದಿ ಹರಿದಾಡಿದ್ವು. ಸಂಸಾರದಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ, ಗೌತಮಿ ಬದುಕಲ್ಲಿ ಬಿರುಗಾಳಿ ಎದ್ದಿದೆ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ಗೌತಮಿಯವರ ವೈಯಕ್ತಿಕ ಬದುಕಿನ ಬಗ್ಗೆ ಇಂಥ ವಿಚಾರಗಳೆಲ್ಲ ಹರಿದಾಡೋದಕ್ಕೆ ಶುರುವಾಗ್ತಾ ಇದ್ದಂತೆ ಗಣೇಶ್ ಕಾಸರಗೋಡು ಅವರು ಮತ್ತೊಂದು ಪೋಸ್ಟ್ ಹಾಕಿದ್ದಾರೆ. ತಮ್ಮ ಪತ್ನಿ, ಎರಡನೇ ಮಗ ಮತ್ತು ಸೊಸೆ ಜೊತೆಗಿರುವ ಫೋಟೋವನ್ನ ಹಂಚ್ಕೊಂಡಿದ್ದು, ಬಿರುಗಾಳಿನೂ ಇಲ್ಲ ಸುಂಟ್ರುಗಾಳಿನೂ ಇಲ್ಲ, ಇದು ನಮ್ಮ ಹ್ಯಾಪಿ ಕುಟುಂಬ ಅಂತ ಪೋಸ್ಟ್ ಹಂಚ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಿರೋ ಅಂಶ ಅಂದ್ರೆ ತಮ್ಮ ಎರಡನೇ ಮಗ ಮತ್ತು ಸೊಸೆಯ ಫೋಟೋ ಹಾಕೊಂಡು ಇದು ನಮ್ಮ ಹ್ಯಾಪಿ ಕುಟುಂಬ ಅಂತ ಬರ್ಕೊಂಡಿದ್ದಾರೆ. ಆದ್ರೆ ಎಲ್ಲೂ ಗೌತಮಿ ಆಗಲಿ ಅವರ ಗಂಡ ಅಭಿಷೇಕ್ ಆಗಲಿ ಇಲ್ಲ. ಹೀಗಾಗಿ ಗೌತಮಿ ಮಾವ ಹಾಕ್ತಿರೋ ಒಂದೊಂದು ಪೋಸ್ಟು ಸಹ ಹತ್ತಾರು ಅರ್ಥ ಕೊಡ್ತಾ ಇದೆ. ಗೌತಮಿಯವರು ಅತ್ತೆ ಮಾವನ ಜೊತೆ ಸರಿ ಇಲ್ವಾ, ಅಭಿಷೇಕ್ ಹೆಂಡತಿಗಾಗಿ ಹೆತ್ತ ತಂದೆ ತಾಯಿಯನ್ನ ಬಿಟ್ಟು ಹೋದ್ರ ಅಂತ ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸುಂದರವಾಗಿದ್ದ ಇವರ ಕುಟುಂಬದಲ್ಲಿ ಏನಾಯ್ತು, ಬಿರುಕು ಮೂಡಿದ್ಯಾಕೆ ಅನ್ನೋದು ಮಾತ್ರ ಈ ಕ್ಷಣಕ್ಕೂ ಯಕ್ಷ ಪ್ರಶ್ನೆ. ಈ ಬಗ್ಗೆ ಯಾರೂ ಕೂಡ ಸ್ಪಷ್ಟ ಉತ್ತರ ಕೊಡೋ ಕೆಲಸ ಮಾಡ್ಲಿಲ್ಲ. ಆದ್ರೆ ಮೇಲ್ನೋಟಕ್ಕೆ ಗೌತಮಿ ಸಂಸಾರದಲ್ಲಿ ಸಣ್ಣ ಬಿರುಕು ಮೂಡಿದೆ ಅನ್ನೋದು ಮಾತ್ರ ಸ್ಪಷ್ಟ ಆಗ್ತಾ ಇದೆ. ಆತ್ಮೀಯರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.